Malnad ರೆಸಿಪಿಗೆ ಸ್ವಾಗತ. ಇವತ್ತಿನ ಒಂದು ವಿಶೇಷವಾದಂತಹ ಹಾಗೆ ಆರೋಗ್ಯಕರವಾದಂತಹ ರೆಸಿಪಿ ಸೊ ಉಚ್ಚೆಳ್ಳು ಚಟ್ನಿ ಪುಡಿ. ತುಂಬ ಚೆನ್ನಾಗಿರುತ್ತೆ. ಜೋಳದ ರೊಟ್ಟಿ, ರಾಗಿ ರೊಟ್ಟಿ ಹಾಗೆ ಚಪಾತಿ ಜೊತೆಗೆ ಹಾಕೊಂಡು ತಿನ್ನಲಿಕ್ಕೆ ರುಚಿಯಾದಂತಹ ಒಂದು ರೆಸಿಪಿ. ಸೊ ಈ ರೀತಿ ನೀವು ಚಟ್ನಿ ಪುಡಿ ಮಾಡಿಟ್ಕೊಂಡ್ರಿ ಅಂತ ಹೇಳಿದರೆ ನಾಲ್ಕರಿಂದ ಆರು ತಿಂಗಳ ಗಟ್ಟಲೆ ಕೆಡೋದಿಲ್ಲ, ಚೆನ್ನಾಗಿರುತ್ತೆ. ಹಾಗೆ ಕ್ವಿಕ್ಕಾಗಿ ಕೂಡ ಮಾಡ್ಕೊಳ್ಬೋದು, ಜಾಸ್ತಿ ಏನೋ ಪದಾರ್ಥಗಳು ಬೇಡ. ಸೊ ಮಾಡೋದು ಹೇಗೆ ನೋಡೋಣ. ಮೊದಲಿಗೆ ಒಂದು ಅಗಲವಾದಂತಹ ದಪ್ಪವಾದಂತಹ ಕಡಾಯಿಗೆ ನೀಟಾಗಿ ಆರಿಸಿ ಕ್ಲೀನ್ ಮಾಡಿರುವಂತಹ ಒಂದು ಕಪ್ ಆಗುವಷ್ಟು ಹುಚ್ಚೆಳ್ಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಸಣ್ಣ ಉರಿಲೇ ಚೆನ್ನಾಗಿ ಒಂದು ನಾಲ್ಕರಿಂದ ಐದು ನಿಮಿಷ ಹುರ್ಕೊಳ್ಬೇಕು. ಸೊ ಇದು ಕಪ್ಪು ಕಾಳಾಗಿರೋದ್ರಿಂದ ಸೊ ಹುರಿದಿರೋದು ಗೊತ್ತಾಗೋದಿಲ್ಲ, ಕಲರ್ ಚೇಂಜ್ ಆಗೋದಿಲ್ಲ. ಸೊ ಪಟಪಟ ಅಂತ ಸಿಡಿಯುತ್ತೆ, ಹಾಗೆ ಮೇಲೆಗಡೆ ಈ ರೀತಿ ಹೊಗೆ ಬರುತ್ತೆ ನೋಡಿ, ಆವಾಗಲೇ ನಮಗೆ ಗೊತ್ತಾಗುತ್ತೆ ಚೆನ್ನಾಗಿ ಹುರಿದಿದೆ ಅಂತ ಹೇಳಿ. ಎಲ್ಲ ಕಾಳುಗಳು ಚೆನ್ನಾಗಿ ಸಿಡಿಬೇಕು. ಈ ಎಳ್ಳೆಲ್ಲ ಸಿಡಿಯುತ್ತೆ ನೋಡಿ, ಎಳ್ಳೆಲ್ಲ ಹುರಿಬೇಕಾದ್ರೆ ಸಿಡಿಯುತ್ತಲ್ಲ, ಸೊ ಅದೇ ರೀತಿ ಸಿಡಿಬೇಕು. ಚೆನ್ನಾಗಿ ಹುರ್ಕೊಳ್ಬೇಕು. ಹುರಿದಿಲ್ಲ, ನೀವು ಚೆನ್ನಾಗಿ ಹುರಿದಿಲ್ಲ ಅಂತ ಹೇಳಿದ್ರು ಚಟ್ನಿ ಪುಡಿ ಅಷ್ಟು ರುಚಿಯಾಗಿ ಬರೋದಿಲ್ಲ. ನೀಟಾಗಿ ಹುರಿದಾದ್ಮೇಲೆ ಫ್ಲೇಮ್ ಆಫ್ ಮಾಡಿಬಿಟ್ಟು ಒಂದು ಅಗಲವಾದಂಥ ತಟ್ಟೆಗೆ ಹಾಕಿಟ್ಕೊಳ್ಳೋಣ. ಇದು ಪುಡಿ ಮಾಡಬೇಕಾದ್ರೆ ಕಂಪ್ಲೀಟಾಗಿ ತಣ್ಣಗಾಗಬೇಕು. ಅಗಲವಾಗಿ ಈ ರೀತಿ ಹರಡ್ಬಿಟ್ಟು ಇಡಿ, ಒಂದು ಇಪ್ಪತ್ತು ನಿಮಿಷ ಹಾಗೆ ಬಿಟ್ಟರೆ ತಣ್ಣಗಾಗುತ್ತೆ. ತದನಂತರ ಅದೇ ಕಡಾಯಿಗೆನೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಎಲೆ ಆಗುವಷ್ಟು ಕರಿಬೇವಿನ ಸೊಪ್ಪು, ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣಸಿನ್ಕಾಯಿನ ಸೇರಿಸ್ಕೊಳ್ಳಿ. ನಾನೊಂದು ಆರರಿಂದ ಎಂಟು ಒಣಮೆಣಸಿನ್ಕಾಯಿನ ಸೇರಿಸ್ಕೊಂಡಿದ್ದೀನಿ. ಸೊ ಚೆನ್ನಾಗಿ ಗರಿಗರಿ ಆಗೋ ತನಕ ಹುರ್ಕೊಳ್ಬೇಕು. ಕರಿಬೇವಿನ ಸೊಪ್ಪನ್ನು ಮೊದಲೇ ತೊಳೆದು ನೀರು ಆರಿಸ್ಕೊಳ್ಬೇಕು. ಇಷ್ಟು ಕಲರ್ ಚೇಂಜ್ ಆಗಬೇಕು ನೋಡಿ. ಈ ರೀತಿ ಗರಿಗರಿ ಆದಮೇಲೆ ಇದಕ್ಕೆ ಒಂದು ಕಾಲು ಟೀ ಸ್ಪೂನು ಜೀರಿಗೆ, ಹಾಗೆ ಇದಕ್ಕೆ ಕಾಲು ಕಪ್ ಆಗುವಷ್ಟು ಒಣ ಕೊಬ್ಬರಿಯನ್ನು ಸೇರಿಸ್ಕೊಂಡಿದ್ದೀನಿ. ಒಣ ಕೊಬ್ಬರಿ ಹಾಕದೆ ಕೂಡ ಈ ಚಟ್ನಿ ಪುಡಿಯನ್ನು ಮಾಡ್ಕೊಳ್ಬಹುದು. ಹಾಗೆ ಒಂದು ನಿಂಬೆಹಣ್ಣು ಗಾತ್ರದಲ್ಲಿ ಹುಣಸೆಹಣ್ಣನ್ನು ತೊಳೆದ್ಬಿಟ್ಟು ನಾರು ಬೀಜ ತೆಗೆದು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ನಾಲ್ಕು ಎಸಳಾಗುವಷ್ಟು ಬೆಳ್ಳುಳ್ಳಿಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ಚೆನ್ನಾಗಿ ಹುರ್ಕೊಳ್ಳಿ. ಈ ರೀತಿ ಹುಣಸೆಹಣ್ಣನ್ನು ತೊಳೆದ್ಬಿಟ್ಟು ಮೊದಲೇ ಒಣಸ್ಕೊಳ್ಬೇಕು. ಆಮೇಲೆ ಈ ರೀತಿ ಬಾಣಲಿಯಲ್ಲಿ ಹಾಕಿ ಹುರಿಯೋದ್ರಿಂದ ಅದರಲ್ಲಿ ಏನಾದರೂ ಸ್ವಲ್ಪ ತೇವಾಂಶ ಇತ್ತು ಅಂತ ಹೇಳಿದ್ರೆ ನೀಟಾಗಿ ಡ್ರೈ ಆಗುತ್ತೆ. ಸೊ ಈ ಚಟ್ನಿ ಪುಡಿ ಜಾಸ್ತಿ ದಿನ ಇಡೋದ್ರಿಂದ ಈ ರೀತಿ ಚೆನ್ನಾಗಿ ಸಣ್ಣ ಉರಿಲಿ ಎಲ್ಲ ಹುರಿದಾದ್ಮೇಲೆ ಸೊ ಒಂದು ಹತ್ತು ನಿಮಿಷ ಹಾಗೇ ಬಿಡಿ ಅದೇ ಬಾಣಲಿಯಲ್ಲಿ. ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಒಂದು ಮಿಕ್ಸರ್ ಜಾರಿಗೆ ಸೇರಿಸ್ಕೊಳ್ಳೋಣ. ತದನಂತರ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಬೆಲ್ಲ, ಹಾಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಕೂಡ ಇವಾಗಲೇ ಸೇರಿಸ್ಕೊಂಡು ಇದನ್ನ ಇವಾಗ ಸ್ಮೂತಾಗಿ ಪೌಡರ್ ಮಾಡ್ಕೊಳ್ಬೇಕು. ಮೊದಲೇ ಹುಚ್ಚೆಳ್ಳನ್ನು ಹಾಕೋಕ್ಕಿಂತ ಮುಂಚೆನೇ ಒಣಮೆಣಸಿನ್ಕಾಯಿ ಹಾಗೆ ಒಣ ಕೊಬ್ಬರಿ ಎಲ್ಲ ಏನಿದೆ ಅದನ್ನು ಚೆನ್ನಾಗಿ ಪುಡಿ ಮಾಡ್ಕೊಳ್ಬೇಕು. ಈ ರೀತಿ ತುಂಬ ಸ್ಮೂತ್, ಅಂದರೆ ಎಷ್ಟು ಸ್ಮೂತ್ ಆಗುತ್ತೋ ಅಷ್ಟು ಸ್ಮೂತಾಗಿ ರುಬ್ಕೊಳ್ಳಿ, ತುಂಬ ಸ್ಮೂತಾಗಿ ಏನಾಗೋದಿಲ್ಲ. ತದನಂತರ ನೋಡಿ, ನಾವು ಹುರಿದಿಟ್ಟಿರುವಂಥ ಹುಚ್ಚೆಳ್ಳು ಚೆನ್ನಾಗಿ ಈ ರೀತಿ ತಣ್ಣಗಾಗಬೇಕು. ಕೈಯಲ್ಲಿ ಮುಟ್ಟಿದರೆ ಕಂಪ್ಲೀಟಾಗಿ ತಣ್ಣಗಾಗಬೇಕು, ಸ್ವಲ್ಪ ಕೂಡ ಬಿಸಿ ಬಿಸಿ ಇರಬಾರ್ದು. ಬಿಸಿ ಇತ್ತು ಅಂತ ಹೇಳಿದರೆ ಅದು ನೀವು ಮಿಕ್ಸರಲ್ಲಿ ಹಾಕಿ ರನ್ ಮಾಡಿದಾಗ ಎಣ್ಣೆ ಬಿಟ್ಕೊಳ್ಳುತ್ತೆ, ಅದೊಂಥರ ನೀರು ನೀರಾಗುತ್ತೆ, ಚೆನ್ನಾಗಿರೋದಿಲ್ಲ. ಕಂಪ್ಲೀಟಾಗಿ ತಣ್ಣಗಾಗಬೇಕು. ಸೊ ನೀಟಾಗಿ ತಣ್ಣಗಾಗಿದೆ. ಇಷ್ಟಾದಮೇಲೆ ಇವಾಗ ಅದೇ ಮಿಕ್ಸರ್ ಜಾರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಕಂಪ್ಲೀಟಾಗಿ ಅಷ್ಟು ಒಂದು ಕಪ್ ಆಗುವಷ್ಟು ಹುಚ್ಚೆಳ್ಳನ್ನು ಕೂಡ ಒಂದೇ ಸರಿ ನಾನು ರನ್ ಮಾಡ್ತಾ ಇದ್ದೀನಿ. ನೀವು ಬೇಕಾದರೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕೂಡ ರನ್ ಮಾಡ್ಬೋದು.
ಹುರಿದಿರೋಂಥ ಕಾಳು ಹಾಕಿದ ಮೇಲೆ ಮಿಕ್ಸರ್ ಜಾರ್ನ ಒಂದೇ ಸರಿ ರನ್ ಮಾಡಬಾರ್ದು, ಸ್ವಲ್ಪ ಬಿಟ್ಟು ಬಿಟ್ಟು ರನ್ ಮಾಡಬೇಕು. ಅವಾಗ ನೀಟಾಗಿ ಪುಡಿಯಾಗತ್ತೆ. ನೀವು ಒಂದೇ ಸರಿ ಮಿಕ್ಸರ್ ಜಾರ್ನ ರನ್ ಮಾಡಿದ್ರಿ ಅಂತ ಹೇಳಿದರೆ ಕಂಪ್ಲೀಟಾಗಿ ಎಣ್ಣೆ ಬಿಟ್ಕೊಂಡು ಅದೊಂದು ರೀತಿ ನೀರು ನೀರು ಥರ ಆಗೋಗ್ಬಿಡತ್ತೆ, ಚೆನ್ನಾಗಿರೋದಿಲ್ಲ. ನಾನಿಲ್ಲಿ ಕಂಪ್ಲೀಟಾಗಿ ಪುಡಿ ಮಾಡ್ಕೊಂಡಿದ್ದೀನಿ ನೋಡಿ, ಸ್ವಲ್ಪ ತರ್ತರಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ನೀವು ಬೇಕು ಅಂತ ಹೇಳಿದರೆ ಸ್ಮೂತಾಗಾದ್ರೂ ಪುಡಿ ಮಾಡ್ಕೊಳ್ಬೋದು, ನಿಮಗೆ ರುಚಿಗೆ ಹೇಗೆ ಬೇಕೋ ಹಾಗೆ. ಸೊ ಇವಾಗ ಪೌಡರ್ ರೆಡಿ ಆಯಿತು. ಇದನ್ನು ಒಂದು ಏರ್ಟೈಟ್ ಬಾಕ್ಸಲ್ಲಿ ಅಥವಾ ಕಂಟೈನರಲ್ಲಿ ಹಾಕಿ ಎತ್ತಿಟ್ಕೊಂಡ್ರೆ ಆಯಿತು. ಸೊ ಈ ರುಚಿಯಾದಂತಹ ಉಚ್ಚೆಳ್ಳು ಚಟ್ನಿ ಪುಡಿ ನಿಮಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೊಂದು ಒಳ್ಳೆ ರೆಸಿಪಿಯೊಂದಿಗೆ ಸಿಗ್ತೀನಿ. Thank you.